ನಮಸ್ಕಾರ ರೈತ ದೇವರು. ರಾಜ್ಯ ಸರ್ಕಾರ ಅಕ್ರಮ ಸಕ್ರಮ ಯೋಜನೆಯಲ್ಲಿ ಯಾವ ರೀತಿ ರೈತರಿಗೆ ದ್ರೋಹ ಮಾಡೈತಿ ಅಂದ್ರೆ, ಆರಿಸಿ ಬರಲಿ ಮಟನ ಇವ್ರು ರೈತರು ದೇಶದ ಬೆನ್ನೆಲುಬು ಅಂತಂದು ಇವ್ರು ಓಟ್ ತಗೊಳಕಷ್ಟ ಸೀಮಿತರಾಗ್ಯಾರ. ಆರಿಸಿ ಬಂದ ಮೇಲೆ ತಮಗೆ ತಿಳಿದು ತಿಳಿದಂಗೆ ಕಾನೂನು ಕಾಯ್ದೆಗಳನ್ನು ಮಾರ್ಪಾಡುಗಳನ್ನು ಮಾಡ್ತಾರೆ. ರಾಜ್ಯ ಸರ್ಕಾರ ಆದರೂ ಅಷ್ಟೇ, ಕೇಂದ್ರ ಸರ್ಕಾರ ಆದರೂ ಅಷ್ಟೇ. ಈಗ ರಾಜ್ಯ ಸರ್ಕಾರ ಕಳೆದ ಎರಡು ವರ್ಷಗಳ ಹಿಂದೆ ತೆಗೆದುಕೊಂಡಿರ್ತಕ್ಕಂಥ ಅಕ್ರಮ ಸಕ್ರಮ ಯೋಜನೆ ಬಂದ್ ಮಾಡೈತಲ್ಲ, ಅದರಿಂದ ರೈತರಿಗೆ ಎಷ್ಟು ಹೊರೆ ಆಗೈತಿ ಮತ್ತು ರೈತರು ಕಮ್ತ ಮಾಡಬೇಕು ಬ್ಯಾಡ ಅನ್ನೋಂಥ ಸ್ಥಿತಿ ನಿರ್ಮಾಣ ಆಗೈತಿ. ಇದಕ್ಕೆ ಸಂಬಂಧಪಟ್ಟಂಗೆ ರೈತ ಮುಖಂಡರಾದ ಮರಿಗೌಡ ಪಾಟೀಲ್ರವರು ಮಾತನಾಡಿದ್ದು, ರೈತರಿಗೆ ವಿದ್ಯುತ್ ಮತ್ತು ಟಿ ಸಿಗೆ ಸಂಬಂಧಪಟ್ಟಂಗೆ ಮುಂದಿನ ದಿನಗಳಲ್ಲಿ ನಾವು ಏನು ಮಾಡಬೇಕು ಅಂತಂದು ತಿಳಿಬೇಕು ಅಂದ್ರೆ ಸಂಪೂರ್ಣ ವಿಡಿಯೋ ನೋಡಿ, ಅಂದ್ರೆ ತಮ್ಗೆ ಅರ್ಥ ಆಕೈತಿ.
ಹೇಳಲಿಕ್ಕೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಸರ್ಕಾರ ನಮ್ಮ ರೈತರಿಗೆ transformer ನ ಕೊಡ್ತೇವೆ ಅಂತ ಹೇಳ್ತಾರೆ. ಇಪ್ಪತ್ನಾಲ್ಕು ದಿವಸ ಆದ್ರೂ ಇನ್ನೂ ನಮ್ಮ ರೈತರಿಗೆ ಸುಟ್ಟಂತ ಟಿಸಿ ಕೊಡೋಕ್ಕಾಗ್ತಿಲ್ಲ. ಮೊದಲು ಏನಿತ್ತು, ಅಕ್ರಮ ಸಕ್ರಮದಲ್ಲಿ ರೈತರು ಆರ್ ಆರ್ ನಂಬರ್ ಕಟ್ಟಂಥ ವ್ಯವಸ್ಥೆ ಇತ್ತು. ಅಲ್ಲಿ ಓವರ್ಲೋಡ್ ಆದಂಥ ಸಂದರ್ಭದಲ್ಲಿ ಅವನ್ನ ಸಮರ್ಪಕವಾಗಿ ಅದನ್ನು ನಡೆಸ್ಕೊಂಡು ಬರ್ತಾ ಇತ್ತು. ಈಗ ಅದನ್ನು ಈಗ ಮುಂದಿನ ಒಂದು ಸೆಪ್ಟೆಂಬರ್ ಬಂದರೆ ಎರಡು ವರ್ಷ ಆಯಿತು ಅದನ್ನು ಬಂದ್ ಮಾಡಿ. ತಕ್ಷಣ ಅಕ್ರಮ ಸಕ್ರಮ ಯೋಜನೆಯನ್ನು ಚಾಲೂ ಮಾಡಬೇಕು. ರೈತರಿಗೆ ಅಲ್ಲಿ ಆರ್ ಆರ್ ನಂಬರ್ ಪಡೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಅದ್ರ ಜೊತೆಗೆ ಇಪ್ಪತ್ತೈದು ಟಿ ಸಿಯನ್ನು ಅರವತ್ತ್ಮೂರು ಮಾಡಬೇಕು, ಅರವತ್ತ್ಮೂರು ಟಿ ಸಿಯನ್ನು ನೂರ ಎಂಟಕ್ಕೆ ಮಾಡಬೇಕು. ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ರೆ ತಕ್ಕ ಮಟ್ಟಿಗೆ ರೈತರು ಬದುಕನ್ನಕ್ಕೆ ಸಾಧ್ಯತೆ ಐತಿ. ಅದರ ಜೊತೆಗೆ ಲೋ ವೋಲ್ಟೇಜ್ ಒಂದು ಪ್ರಾಬ್ಲಮನ್ನು ಸರಿ ಮಾಡಬೇಕು. ಈಗಾಗಲೇ ಕೆಲವೊಂದಿಷ್ಟು ಗ್ರಿಡ್ಗಳು ಸ್ಯಾಂಕ್ಷನ್ ಆಗ್ಯಾವು ಅಂತೇಳಿ ಪತ್ರಿಕೆಯಲ್ಲಿ, ಪೇಪರ್ನಲ್ಲಿ ಮತ್ತು ಟಿ ವಿಯಲ್ಲಿ ಮಾತ್ರ ಬರ್ತಾ ಇದ್ದಾವೆ. ಅವು ಅನುಷ್ಠಾನಕ್ಕೊಳ್ತಾ ಇಲ್ಲ. ಶೀಘ್ರವೇ ಆ ಗ್ರಿಡ್ಗಳನ್ನು ಒನ್ ಟೆನ್ ಇದ್ದಿದ್ದನ್ನು ಟೂ ಟ್ವೆಂಟಿ ಮಾಡಬೇಕು ಮತ್ತು ತರ್ಟಿ ತ್ರೀ ಕೆ ವಿ ಇದ್ದಿದ್ದನ್ನು ಒನ್ ಟೆನ್ ಮಾಡಬೇಕು ಅಂತೇಳಿ ಹಲವಾರು ಬಾರಿ ನಾವು ಪ್ರತಿಭಟನೆ ಮಾಡಿ ಮನವಿ ಕೊಟ್ಟರು ಯಾವುದೇ ರೀತಿ ಇಲ್ಲಿವರೆಗೂ ಆ ಕೆಲಸ ಕಾರ್ಯಗಳು ನಡೆದಿಲ್ಲ. ಇದೇ ರೀತಿ ಮುಂದುವರೆದ್ರೆ ತಕ್ಷಣನ ಹೆಸ್ಕಾಂ ಇಲಾಖೆ ಅಧಿಕಾರಿಗಳು ಮತ್ತು ಇಲಾಖೆಗೆ ಸಂಬಂಧಪಟ್ಟಂಥವ್ರು ರೈತ ಪ್ರತಿಭಟನೆಯನ್ನು ಎದುರಿಸಬೇಕಾಗ್ತೈತಿ. ನಾವು ಇದೇ ಸಂದರ್ಭದಲ್ಲಿ ಇವನ್ನೆಲ್ಲವನ್ನು ಇಟ್ಕೊಂಡು ಈ ಮುಂದಿನ ದಿನಗಳಲ್ಲಿ ಹಾವೇರಿಯಲ್ಲಿ ದೊಡ್ಡ ಒಂದು ಹೋರಾಟನ ಹಾಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಈಗಾಗಲೇ ಮಾಡಿದ್ದೀವಿ. ರೈತರು ಅಲ್ಲಿ ಸಾವಿರಾರು ಜನ ಸೇರಿ ಆ ಒಂದು ಪ್ರತಿಭಟನೆಯಲ್ಲಿ ನಾವೆಲ್ಲ ಭಾಗಿಯಾಗ್ತೀವಿ.
ಮರಿಗೌಡ ಪಾಟೀಲ್ರವರು ತಿಳಿಸಿದಂತೆ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ಇದೇ ರೀತಿ ರೈತರ ಪಂಪ್ಸೆಟ್ಗಳಿಗೆ ಮೀಟ್ರ್ಗಳನ್ನು ಅಳವಡಿಸಿದ್ರು. ಆವಾಗ ರೈತರು ಮತ್ತು ರೈತ ಸಂಘಟನೆಗಳು ಮೀಟ್ರ್ಗಳನ್ನೆಲ್ಲ ಕಿತ್ಕೊಂಡು ವಿಧಾನಸೌಧದ ಮುಂದೆ ಮತ್ತು ಸಂಬಂಧಿಸಿದ ಇಲಾಖೆಯ ಮುಂದೆ ಸುರಿವಿ ಬೃಹತ್ ಪ್ರಮಾಣದ ಪ್ರತಿಭಟನೆ ಮಾಡಿದ ಮೇಲೆ ರೈತರ ಪಂಪ್ಸೆಟ್ಗಳಿಗೆ ಮೀಟ್ರ್ ಅಳವಡಿಕೆಯನ್ನು ಬಂದ್ ಮಾಡಿದ ಅವಾಗಿಂದ. ಈಗ ಸದ್ಯ ರೈತರಿಗೆ ಸಮರ್ಪಕವಾಗಿ ಟಿಸಿ ಪೂರೈಸೋಲ್ದು ಮತ್ತು ವಿದ್ಯುತ್ ಪೂರೈಸೋಲ್ದು. ಅದಕ್ಕೆ ನಾವೆಲ್ಲ ರೈತರು ಮುಂದಿನ ದಿನಗಳಲ್ಲಿ ಟಿ ಸಿಗಳನ್ನು ಕಿತ್ಕೊಂಡು ವಿಧಾನಸೌಧದ ಮುಂದೆ ಮತ್ತು ಸಂಬಂಧಿಸಿದ ಇಲಾಖೆ ಮುಂದೆ ಸುರಿವಿ ಬೃಹತ್ ಪ್ರಮಾಣದಲ್ಲಿ ಪ್ರತಿಭಟನೆಯನ್ನು ಮಾಡಬೇಕಾಕೈತಿ ಅಂತಂದು ಸರ್ಕಾರಕ್ಕೆ ಎಚ್ಚರಿಸುತ್ತಾ, ಮುಂದಿನ ದಿನಗಳಲ್ಲಿ ರೈತರಿಗೆ ಸಮರ್ಪಕವಾಗಿ ವಿದ್ಯುತ್ ಮತ್ತು ಟಿ ಸಿಗಳನ್ನು ಪೂರೈಸಬೇಕು ಅಂತಂದು ಆಗ್ರಹಿಸುತ್ತಾ, ರೈತ ದೇವರು ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.